ಅಲ್ರಿ, ಈಚೆಗಡೆ ನೀವು ಮೀಟಿಂಗ್ ಕರಿತೀರಿ, ಅಲ್ಲಿ ಔತಣ ಕೂಟಕ್ಕೂ ಬರ್ತೀನಿ ಅಂತ ಹೇಳ್ತೀರಿ. ಮೊದಲ ನಿಗದಿಯಾಗಿ ಕೊಟ್ಟಿದ್ರು ತುಮಕೂರದು ಕಾರ್ಯಕ್ರಮ. ಇವತ್ತು ಅವತ್ತ ತುರಾತುರಿಯಾಗಿ ನೀವು ಹನ್ನೊಂದು ಗಂಟೆಗೆ ಮೀಟಿಂಗ್ ಕರಿತೀರಿ. ಕರೆದ ಮೇಲೆ ಮೀಟಿಂಗ್ ಒಂದು ಅರ್ಧ ತಾಸೇ ಮುಗಿದಿಲ್ಲ. ಅಲ್ಲಿ ರೈತ ಇವರು ಮುಖಂಡರು ಕರಿತೀರಿ, ಆಮೇಲೆ ಎಲ್ಲ ಪ್ರತಿನಿಧಿ ಕರಿತೀರಿ, ಫ್ಯಾಕ್ಟ್ರಿ ಮಾಲಕರನ್ನು ಕರಿತೀರಿ, ಶುಗರ್ ಫ್ಯಾಕ್ಟ್ರಿ ಮಾಲಕರನ್ನ. ಒಂದು ಅರ್ಧ ಗಂಟೆಯಲ್ಲಿ ಮುಗಿ ಮುಗಿಲಿಕ್ಕೆ ಸಾಧ್ಯ? ಎಲ್ಲೇ ಒಂದು ನಾನು ಡಿ ಸಿ ಆಫೀಸಾಗ ಒಂದು ಸಣ್ಣ ಮೀಟಿಂಗ್ ಮಾಡಿದರೂ ಕನಿಷ್ಠ ಒಂದರಿಂದ ಒಂದು ತಾಸು ತೊಗೊತೀನಿ ನಾನು ಬೆಳಗಾವದಲ್ಲಿ. ಒಬ್ಬ ಮುಖ್ಯಮಂತ್ರಿ ಇಡೀ ರಾಜ್ಯದ ಸಮಸ್ಯೆ ಬಗೆಹರಿಸಲಿಕ್ಕೆ ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಸಾಧ್ಯನೋ? ಇದು ಅರ್ಥ ಮಾಡ್ಕೊಂಡು ಬೆಳಗಿನ ಡೈರೆಕ್ಷನ್ ಕೊಡ್ಬೋದಾಗಿತ್ತು ಅಲ್ಲಿ ರಾಜಣ್ಣವ್ರಿಗೆ. ಇಲ್ಲ, ಇವತ್ತು ನಾನು ತುಮಕೂರಿಗೆ ಬರೋದಿಲ್ಲ, ಇದು ಸಾಯಂಕಾಲವರೆಗೆ ಮೀಟಿಂಗು, ಅಲ್ಲೆಲ್ಲ ವೇಸ್ಟ್ ಮಾಡುವಂಥದ್ದು. ಮತ್ತು ಇದೊಂದು ರಾಜಣ್ಣವ್ರದ್ದು ಏನೋ ಒಂದು ಅಲ್ಲಿ ಇದು ಇತ್ತು, ಒಂದು ಗೆಟ್ ಟುಗೆದರು, ಬಹುಶಃ ಅದು ರಾಜಕಾರಣ ಹಿನ್ನೆಲೆಯಲ್ಲಿ ಕರೆದಂಥದ್ದು. ಕೊನೆಯ ಕ್ಷಣಕ್ಕೆ ನೀವು ರದ್ದು ಮಾಡ್ತೀರಿ. ಅದಕ್ಕಾಗಿ ಈ ರೀತಿ dinner party, lunch party Congress ಅವ್ರು ಸ್ಟಾರ್ಟ್ ಆಗಿಬಿಟ್ಟಾವು. ಅದು ರಾಜಕಾರಣ ಹಿನ್ನೆಲೆಯಲ್ಲಿ ಏನೋ ಒಂದು ಭಾಳ ಅದ್ಭುತವಾದಂಥ ಸಾಧನೆ ಮಾಡ್ಲಿಕ್ಕೆ ಕೊಟ್ಟಿಲ್ಲ. ನೀವು ಬೆಳಗಿನ ಹೇಳ್ಬೋದಾಗಿತ್ತು, ರದ್ದು ಮಾಡಿಬಿಡ್ರಿ ರಾಜಣ್ಣವರು, ಇವತ್ತು ಬೇಡ ಬೇಡ, ಇವತ್ತು ಇಡೀ ದಿವಸ ನಡೀತಿದ್ದ ಸಭೆ, ಇದಕ್ಕೊಂದು ಸೊಲ್ಯೂಷನ್ ಹುಡುಕ್ಬೇಕಂತ ಹೇಳಿ ಗಟ್ಟಿಯಾಗಿ ಹೇಳ್ಬೇಕಾಯ್ತಲ್ಲ. ಅಲ್ಲಿನೂ ಕಾಯಿಸೋದು, ಇಲ್ಲಿ ಮೀಟಿಂಗ್ ಮಾಡೋದು, ಇಲ್ಲಿ ಹರಿಬರಿಯಾಗಿ ಮೀಟಿಂಗ್ ಮಾಡಿ ಒಂದೇನೋ ನಿರ್ಧಾರ ಅನೌನ್ಸ್ ಮಾಡಿ ಹೊಂಟು ಬಿಡೋದು, ಇದ್ರ ಅರ್ಥನೇ ಇಲ್ಲ. ನೋಡ್ರಿ, ಡಿ ಕೆ ಶಿವಕುಮಾರಿಗೆ ಇದನ್ನು ಕ್ರಾಂತಿ, ನವಂಬರಲ್ಲಿ ಕ್ರಾಂತಿ ಆಗ್ತದಂತ ಹೇಳಿದವ್ರು ಯಾರು? ಭಾರತೀಯ ಜನತಾ ಪಾರ್ಟಿ ಅಲ್ಲ, jagadishshetter ಅಲ್ಲ, ಬಿ ಜೆ ಪಿ ಯಾವ ನಾಯಕರು ಅಲ್ಲ. ಇದನ್ನು ಹೇಳಿದವರು ರಾಜಣ್ಣನೇ. ನಿನ್ನೇನು ಅವ್ರ ಮನೇಲಿ ಔತಣಕೂಟ ಏರ್ಪಾಡು ಮಾಡಿದ್ರಲ್ಲ, ಅದೇ ರಾಜಣ್ಣವರು ನವಂಬರ್ದಲ್ಲಿ ಕ್ರಾಂತಿ ಆಗ್ತದೆ ಅಂಥೇಳಿ. ಈಗ ಕ್ರಾಂತಿ ಆಗ್ತದೋ ಭ್ರಾಂತಿ ಆಗ್ತದೋ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಆದರೆ ಇಡೀ ಜಗತ್ತಿಗೆ ಗುರ್ತಾಗಿದೆ, ಸಮಾಜಕ್ಕೆ ಗುರ್ತಾಗಿದೆ, ಜನ ಮಾತಾಡ್ಲಿಕ್ಕೆ ಹತ್ತಿದ್ದಾರೆ, ಕಾಂಗ್ರೆಸ್ಸಿನ ಶಾಸಕರು ಮಾತಾಡ್ಲಿಕ್ಕೆ ಚಾಲು ಮಾಡಿದ್ದಾರೆ. ನವಂಬರ್ ಎಂಡ್ ಒಳಗಾಗಿ ಏನೋ ಆಗ್ತದೆ ಕಾಂಗ್ರೆಸ್ ಒಳಗೆ, ಸರ್ಕಾರಕ್ಕೆ ಏನೋ ಆಗ್ತದೆ, ನಾಯಕತ್ವ ಬದಲಾವಣೆ ಆಗ್ತದೆ ಅನ್ನುವಂಥದ್ದು ಪ್ರಚಲಿತವಾಗಿ ನಡೀತಾ ಇದೆ. ಮತ್ತು ಡಿ ಕೆ ಶಿವಕುಮಾರ್ ಅವ್ರ ಹಿನ್ನೆಲೆ ಇದ್ದಂಥ ಹಿಂದೆ ಹಿಂದುಗಡೆ ಇದ್ದಂಥ ಯಾರು ಶಾಸಕರಿದ್ದಾರೆ ಅವ್ರು ಈಗಾಗಲೇ ಮಾತಾಡಲಿಕ್ಕೆ ಚಾಲು ಮಾಡಿದ್ದಾರೆ. ನವಂಬರ್ ಅಂತ್ಯದೊಳಗಾಗಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. ಆ ಕಾನ್ಫರೆನ್ಸಲ್ಲಿ ಅವ್ರು ಅಡ್ಡಾಡಕತ್ತಾರೆ. At any cost D K Shivakumar ಆಗೋದಿಲ್ಲ ಮುಖ್ಯಮಂತ್ರಿ, ಸಿದ್ದರಾಮಯ್ಯ ಮುಂದುವರಿತಾರ ಅನ್ನುವಂಥದ್ದು ಸಿದ್ದರಾಮಯ್ಯ ಇರುವ ಹಿನ್ನೆಲೆ ಇರುವಂಥ ಶಾಸಕರು ಮಾತಾಡ್ಲಿಕ್ಕೆ ಚಾಲು ಮಾಡಿದ್ದಾರೆ. ಅಂದರೆ ಈ ಗೊಂದಲ ನಡೆದ ಇದೆ. ಇದಕ್ಕೊಂದು ಇತಿಶ್ರೀ ಹಾಡುವಂಥ ಕಾಂಗ್ರೆಸ್ಸಿನ ಹೈಕಮಾಂಡು ಅಥವಾ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿಬಿಟ್ಲಿ, ನಾಯಕತ್ವ ಬದಲಾವಣೆ ಇಲ್ಲ, ಸಿದ್ದರಾಮಯ್ಯನು ಐದು ವರ್ಷ ಇರ್ತಾರೆ ಅಂತ ಹೇಳಿಬಿಡ್ಲಿ, ಮುಗಿದೋದು ಗದ್ದಲ, ಯಾರೂ ಮಾತಾಡೋ ಪ್ರಶ್ನೆನೇ ಇಲ್ಲ, ಅದನ್ನ ಹೇಳಲಿಕ್ಕೆ ತಯಾರಿಲ್ಲ. ಅಷ್ಟೇ ಅಲ್ಲ, ಡಿ ಕೆ ಶಿವಕುಮಾರ್ನ ಡಿಕ್ಲೇರ್ ಮಾಡಿಬಿಡ್ಲಿ, ಇಲ್ಲ ಸಿದ್ದರಾಮಯ್ಯ ಐದು ವರ್ಷ ಇದಕ್ಕೆ ಬಗ್ಗೆ ಯಾರೂ ಮಾತಾಡಬೇಡ್ರಿ, ನಾನೇ ಒಪ್ಪಿಗೆ ಕೊಟ್ಟಿದ್ದೀನಿ, ಇದು ಬದಲಾವಣೆ ಅನ್ನೋ ಪ್ರಶ್ನೆ ಇಲ್ಲ ಅಂತ ಅವರು ಹೇಳ್ಬೇಕಾಯ್ತಲ್ಲ. ಹೇಳಿಕ್ಕೆ ತಯಾರಿಲ್ಲ ಅಂತಂದರೆ ಅಲ್ಲಿ ನಾಯಕತ್ವ ಬದಲಾವಣೆ ಚಟುವಟಿಕೆ ನಡೆದದ. ಮತ್ತು ನಾ ಹಿಂದಿನೂ ಹೇಳಿದಾಗೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡಲಿಕ್ಕೆ ಒಪ್ಪುವುದೇ ಇಲ್ಲ. ಮತ್ತು ಅದಕ್ಕೆ ಅದೇ ರೀತಿಯಾದಂಥ ಒತ್ತಡ ಸ್ಟಾರ್ಟ್ ಆದರೆ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ, ಸರ್ಕಾರ ಪತನದ ಹಾದಿಗೆ ಬರ್ತದೆ. ಈಗ ಅದಕ್ಕೆ ಅವರೇ ಈಗ ಅದ್ರ ಬಗ್ಗೆ ಈಗ ಒಂದೇ ಭಾರತ ಒಂದೇ ಒಂದೇ ಮಾತರಂ ಅಂತ ಹೇಳಿ ನಾವು ಗೀತೆ ಇದೆಯಲ್ಲ, ಬಂಕಿಮ್ ಚಂದ್ರ ಅವರು ರಚನೆ ಮಾಡಿದ್ದು, ಬಂಕಿಮ್ ಚಂದ್ರ ಚಟರ್ಜಿ ಅವರು ಇನ್ನು ರಚನೆ ಮಾಡಿದ್ದಾರೆ. ಹಿಂದೆ ಸ್ವಾತಂತ್ರ್ಯದ ಹೋರಾಟದಲ್ಲಿ ಬಹುಶಃ ಎಲ್ಲರಿಗೂ ಸ್ಫೂರ್ತಿಯಾದಂಥ ಒಂದು ಗೀತೆ ಇದು ಒಂದೇ ಭಾರತ ಒಂದೇ ಮಾತರಂ. ಮತ್ತು ಈಗ ಜನಗಣ ಮನ ಅಧಿಕೃತವಾದಂಥ ಒಂದು ರಾಷ್ಟ್ರಗೀತೆ. ಹೀಗಾಗಿ ಸಂವಿಧಾನಬದ್ಧವಾಗಿರುವಂಥದ್ದು ಅದಕ್ಕೆ ಅದಕ್ಕೂ ಅದಕ್ಕೂ ಒಂದು ಗೌರವ ಇದೆ ಮತ್ತು ಒಂದೇ ಮಾತರಂ ಗೀತೆಗೂ ಒಂದು ಗೌರವ ಇದೆ. ಹೀಗಾಗಿ ಅದ್ರ ಬಗ್ಗೆ ನಾವು ಯಾವುದೇ ರೀತಿಯಾದಂಥ ವಾದ ವಿವಾದ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಅದಕ್ಕಾಗಿ ಹೆಗಡೆಯವರು ಈಗ ವಿಶ್ವೇಶ್ವರ ಹೆಗಡೆಯವರು ಹೇಳಿದ್ದಾರೆ, ಆ ವಾದವನ್ನು ಮುಂದುವರಿಸೋದಲ್ಲ, ಇಷ್ಟಕ್ಕೆ ಅದನ್ನು ಬಿಟ್ಟು ಬಿಡ್ತೀನಿ ಅನ್ನುವಂಥದ್ದನ್ನು ಹೇಳಿದ ಮೇಲೆ ಅದಕ್ಕೆ ಈಗ ಅದಕ್ಕೆ ಮತ್ತೆ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಒಂದೇ ಮಾರ್ ಮಾತರಂ ಏನಿದೆ ಗೀತೆ ತನ್ನದೇ ಆದಂಥ ಒಂದು ಪ್ರಾಬಲ್ಯ, ತನ್ನದೇ ಆದಂಥ ಗೌರವ ಇದೆ. ಅದೇ ರೀತಿ ಜನಗಣಮನ ಇವತ್ತು ರಾಷ್ಟ್ರಗೀತೆ, ಅಧಿಕೃತ ರಾಷ್ಟ್ರಗೀತೆ, ಅದಕ್ಕೂ ಅಷ್ಟೇ ಗೌರವ ಮತ್ತು ಇದಕ್ಕೂ ಅಷ್ಟೇ ಗೌರವ ಇರುವಂಥದ್ದು. ಎರಡೂ ರಾಷ್ಟ್ರಗೀತೆಗಳೇ. ಆ ಹಿನ್ನೆಲೆಯಲ್ಲಿ ಇದಕ್ಕೆ ಹೆಚ್ಚು ವಿವಾದಕ್ಕೆ ಹೋಗಲಾರ್ದ್ರೆ ಇವತ್ತು ಒಂದೇ ಮಾತರಂ ಗೀತೆ ಏನಿದೆಲ್ಲ ಅದು ಹಿಂದೆ ಇವತ್ತು ಮೋದಿಜಿಯವರು ಹೇಳಿದ್ದಾರೆ, ಅದರಲ್ಲಿ ದುರ್ಗಿ ಅನ್ನುವಂಥ ಶಬ್ದ ಏನು ಬಂದಿತ್ತು ಅದನ್ನು ತೆಗೆದು ಹಾಕುವಂಥ ಕೆಲಸ ಯಾರು ಮಾಡಿದರು? ನೆಹರು ಅವರು, ಜವಾಹರ್ಲಾಲ್ ನೆಹರು. ಇದೇ ರೀತಿ ರಾಷ್ಟ್ರಭಕ್ತಿಯನ್ನು ರಾಷ್ಟ್ರಭಕ್ತಿ ಪ್ರಜ್ವಲಿಸುವಂಥ ಕೆಲಸ ಮಾಡ್ತಕ್ಕಂಥ ಗೀತೆಗಳ ಬಗ್ಗೆ ಮೊದಲಿಂದ ಅಸಡ್ಡೆ ಮಾಡಿದಂಥದ್ದು ಕಾಂಗ್ರೆಸ್ನವರು. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ರಾಷ್ಟ್ರಗೀತೆಗಳಿಗೆ ನಾವು ಗೌರವ ಕೊಡುವಂಥ ಕೆಲಸ ಮುಂದುವರಿಬೇಕು. ಅದು ಯಾವುದೇ ಪಕ್ಷದವ್ರು ಇರ್ಬೋದು, ಅದರಲ್ಲಿ ಕಾಂಗ್ರೆಸ್ಸವರು ಹೇಳ್ತೀನಿ, ಈ ರೀತಿ ಗೌರವ ಕೊಡುವಂಥ ಕೆಲಸ ಮುಂದುವರ್ಸಲಿ ಅಂತ ಹೇಳ್ತೀನಿ. ಪರಪ್ಪನ ಅಗ್ರಹಾರ
ಹಾಂ, ಪರಪ್ಪನ ಅಂದ್ರೆ ಲಶ್ ಲಷ್ಕರ್ ಎ ತೊಯ್ಬಾ ಉಗ್ರಗಳ ಕೈಯಲ್ಲಿ ಮೊಬೈಲ್ಗಳು ಸಿಗ್ತಾವೆ. ರಾಜ ಅವ್ರಿಗೆ ರಾಜ್ಯಾತಿಥ್ಯ ಕೊಡ್ತಾರೆ.
ನೋಡ್ರಿ, ಈ ರಾ ಸಿದ್ದರಾಮಯ್ಯ ಸರ್ಕಾರ ಹೆಂಗಿದೆ ಅಂದರೆ ಏನು ಬೇಕಾದ್ರೂ ನಡೀತದೆ. ಮತ್ತು ಅದರಲ್ಲಿ ಅಲ್ಪಸಂಖ್ಯಾತರ ವಿಷಯ ಬಂದರೆ ಅಪೀಸ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಇವತ್ತು ಪರಪ್ಪನ ಅಗ್ರಹಾರ ಅಂದ್ರೆ ಅಕ್ರಮಗಳ ಒಂದು ಸರಮಾಲೆನೇ ಆಗಿದೆ ಆ ಪರಪ್ಪನ ಅಗ್ರಹಾರ. ಎಷ್ಟೋ ಜನ ಇಶ್ಯೂಗಳು ಬರ್ತವೆ. ಈಗ ತಸ್ಕೆರೆ ಕೋಯಿಬ ಏನದಲ್ಲ, ಲಷ್ಕರ್ ಕೋಯಿಬ ಅವರು ಉಗ್ರಗಾಮಿಗಳು ಏನು ಅಲ್ಲಿ ಇದಾರ, ಅವರು ಮೊಬೈಲ್ಗೆ ಅವರು ಸಿಗುವಂಥದ್ದು, ಮೊಬೈಲ್ ಮುಖಾಂತರ ಮಾತಾಡುವಂಥದ್ದು ಎಲ್ಲವೂ ಆ್ಯಕ್ಟಿವಿಟೀಸ್ ನಡೆದಾವ ಅಂತಂದರೆ it it shows the weakness of the state government.
ಲಷ್ಕರ್.
State government ಭಾಳ ವೀಕ್ ಆಗಿದೆ, ದುರ್ಬಲ ಆಗಿದೆ. ಅದರಿಂದ ಇವೆಲ್ಲ ನಡೀತಾ ಇದೆ. ಮತ್ತು ಯಾವ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಸಹಿತ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಲಷ್ಕರ್ ಎ ತೋಯ್ಬಾ ಇರ್ಬೋದು ಮತ್ತು ಇನ್ನಿತರ ಕೈದಿಗಳು ಇರ್ಬೋದು, ಅವರು ಸ ರಾಜಾರೋಷವಾಗಿ ಎಲ್ಲ ರೀತಿ ಫೆಸಿಲಿಟಿ ತೊಗೊತಾ ಇದ್ದಾರೆ ಮತ್ತು ಎಲ್ಲ ಅಕ್ರಮ ಚಟುವಟಿಕೆ ಅಲ್ಲಿ ನಡೀತಾ ಇದೆ. ಇಷ್ಟಾದರೂ ರಾಜ್ಯ ಸರ್ಕಾರಕ್ಕೆ ಕಾಳಜಿ ಇಲ್ಲ ಅಂತಂದರೆ ಮಾಧ್ಯಮದವರು ಸಹಿತ ಸಾಕಷ್ಟು ಸಲ ತೋರಿಸ್ತಾ ಇದ್ದಾರೆ, ಸಾಕಷ್ಟು ಬಿತ್ತನೆ ಆಗಿದೆ.
ಮತ್ತು ಪತ್ರಿಕೆಯಲ್ಲಿ ಬರ್ತಾ ಇದೆ. ಇಷ್ಟೆಲ್ಲ ಆದಮೇಲೂ ಸರ್ಕಾರ ಸುಮ್ಮ ಕುಂತದಂದರೆ ಇವ್ರದ್ದು ಅದ್ರ ಜೊತೆ ಕೈ ಜೋಡಿಸಿದ್ದಾರೆ. ಇವ್ರು ಕೆಲವು ಅಧಿಕಾರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಅವ್ರದ್ದು ಹ್ಯಾಂಡ್ ಇನ್ ಗ್ಲೋ ಅದರಲ್ಲಿ ಇದ್ದುದರಿಂದ ಇವೆಲ್ಲ ರಾಜಾರೋಷವಾಗಿ ನಡೀತದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಎಲ್ಲಿವರೆಗೆ ಗಟ್ಟಿ ಆಗೋದಿಲ್ಲ, ಎಲ್ಲಿವರೆಗೆ ಒಂದು ಅಡ್ಮಿನಿಸ್ಟ್ರೇಟಿವ್ ಒಂದು ತಮ್ಮ ಸ್ಟ್ರೆಂತ್ ತೋರಿಸೋದಿಲ್ಲ, ಅಲ್ಲಿವರೆಗೆ ನಡೆಯುವಂಥದ್ದು. ಇದರಿಂದ ಏನಾಗ್ತದೆ, ದೇಶದ ಹಿತಾಸಕ್ತಿಗೆ ತೊಂದರೆ ಆಗ್ತದೆ, ದೇಶದ ರಕ್ಷಣೆಗೆ ತೊಂದರೆ ಆಗ್ತದೆ, ಈ ದೇಶದ್ರೋಹಿ ಚಟುವಟಿಕೆ ಇದೇ ಮುಂದುವರಿತದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಈ ಈಗಲಾದರೂ ಎಚ್ಚೆತ್ತು, ಯಾವ ರೀತಿ ಕಬ್ಬು ಬೆಳೆಗಾರರ ಎಂಟು ದಿವಸ ಅದಕ್ಕೆ ಇದಾದ ಮೇಲೆ ಅದು ಅಜಿಟೇಷನ್ ಆದಮೇಲೆ ಎಚ್ಚರ ಆದ್ರಲ್ಲ, ಹಂಗೆ ಈಗಲಾದರೂ ಎಚ್ಚರಾಗಿ ತಕ್ಷಣ ಕ್ರಮ ಕೈಗೊಳ್ಬೇಕು ಅಂತ ಒತ್ತಾಯವನ್ನು ನಾನು ಮಾಡ್ತೇನೆ.
ಅಂದ್ರೆ ಉಮೇಶ್ ರೆಡ್ಡಿಗೂ ಸರ್.
ಅದು ಉಮೇಶ್ ರೆಡ್ಡಿ ಇರ್ಬೋದು, ಯಾವುದೇ ಉಗ್ರಗಾಮಿ ಇರ್ಬೋದು, ಈ ರೀತಿ ಯಾವ ರೀತಿ ಭಯಂಕರವಾದಂಥ ಭಯೋತ್ಪಾದಕರಿರ್ತಾರೆ, ಭಯೋತ್ಪಾದಕ ಅಪರಾಧ ಸ್ಥಾನದಲ್ಲಿದ್ದಾರೆ, ಅವರೆಲ್ಲರಿಗೂ ಸಹಿತ ಉಮೇಶ್ ರೆಡ್ಡಿ ಅಂಥವ್ರಿಗೂ ಸಹಿತ ಎಲ್ಲ ರಾಜೋ ರಾಜ ಉಪಚಾರ ಸಿಗ್ತಾ ಇದೆ.
ಹ್ಞೂ.
ಇಲ್ಲಿ ಎಲ್ಲ ರೀತಿ ವ್ಯವಸ್ಥೆ ಇದೆ ಅವರಿಗೆ. ಹೀಗಾಗಿ ಸರ್ಕಾರದ ಕಂಟ್ರೋಲ್ಗೆ ಉಳಿದಿಲ್ಲ. ಇದ್ರ ಬಗ್ಗೆ ತೀಕ್ಷ ತೀಕ್ಷ್ಣವಾದಂಥ ಕ್ರಮ ಕೈಗೊಂಡು ಒತ್ತಾಯ ಮಾಡ್ತಾರೆ. ಈಗ ರಾಜ್ಯಾಧ್ಯಕ್ಷರು ಇದ್ದಾರೆ, ಮುಂದುವರೆದಿದ್ದಾರೆ. ಹೀಗಾಗಿ ಇಲ್ಲಿ ಇಲ್ಲಿ ಆ ಪ್ರಶ್ನೆನೇ ಬಂದಿಲ್ಲ. ರಾಜ್ಯಾಧ್ಯಕ್ಷರು ಬದಲಾವಣೆ ಮತ್ತೊಂದು ಮತ್ತೊಂದು ಯಾವುದು ಬದಲಾವಣೆ ಪ್ರಶ್ನೆ ಬಂದೇ ಇಲ್ಲಲ್ಲ. ಈಗ
ಅಲ್ಲ, ಯಾಕಂದ್ರೆ ಶೀಘ್ರದಲ್ಲೇ ಅಂತ ನಿಮ್ಮ ನಿಮ್ಮ ನಾಯಕರು ಹೇಳ್ತಾ ಇದ್ರು, ಶೀಘ್ರ ಶೀಘ್ರದಲ್ಲೇ ಒಂದು ನಾಯಕನ ಒಟ್ಟು ರಾಜ್ಯಾಧ್ಯಕ್ಷನ ಇದು ಮಾಡ್ತಾರೆ.
ಯಾರಂದ್ರೆ ಎಂದವ್ರು ಯಾರು ಹಾಂ ಬದಲಾವಣೆ ಹಾಕೋದಂತೆ ಅದು ಯಾರು ಯಾರಂತ
ನಿಮ್ಮ ಜೋಶಿಯವರು ಇರ್ಬೋದು, ಮೊದಲ ನಾಯಕರು ಸಹ ಹೇಳಿದ್ರು.
ಅಲ್ಲಲ್ಲ ನೋಡ್ರಿ, ಈಗ ಒಂದು ಪ್ರೊಸೆಸ್ ಇರ್ತದೆ, ಪ್ರೊಸೀಜರ್. ಪ್ರತಿ ಮೂರು ವರ್ಷಕ್ಕೊಮ್ಮೆ ಅಧ್ಯಕ್ಷರು ಆಯ್ಕೆ ಆಗ್ತದೆ. ಹೀಗಾಗಿ ಇಡೀ ರಾಜ್ಯದ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಆಗ್ತಾಯಿದೆ. ಹೀಗಾಗಿ ಕರ್ನಾಟಕದಲ್ಲಿ ಏನೋ ವಿಜಯೇಂದ್ರ ಅವರು ಪೀರಿಯಡ್ ಇನ್ನೂ ಇದೆ ನಡೆಯೋದು. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ರಾಜ್ಯಾಧ್ಯಕ್ಷ ಬದಲಾವಣೆ ಹೊಸದಾಗಿ ಬರ್ತಾರೆ ಅನ್ನುವಂಥದ್ದು ಚರ್ಚೆ ಯಾಕೆ ಬಂದದ್ದು ನಂಗೆ ಗೊತ್ತಿಲ್ಲ.
ಸರಿ, ಕಬ್ಬು ಬೆಳೆಗಾರರು ಒಂದು ಕಡೆ ಒಂದು ಭಾಗದ ರೈತರು ಸರ್ಕಾರದ ನಿರ್ಧಾರಕ್ಕೆ ಅಗ್ರಿಯಾಗಿದ್ದಾರೆ. ಈ ಬಾಗಲಕೋಟೆ ಮತ್ತು ಇತರ ಕಡೆ ಇಲ್ಲ, ನಾ ಆ ದರನ ಒಪ್ಪಲ್ಲ ಅಂತ ಹೇಳ್ತಾ ಇದ್ದಾರೆ, ಹೋರಾಟ ಮುಂದುವರಿಸಿದ್ದಾರೆ.
ಇವತ್ತು ರಾಜ್ಯ ಸರ್ಕಾರ ಏನಾಗಿದೆ, ರಾಜ್ಯ ಸರ್ಕಾರ ನಿರ್ಲಕ್ಷ್ಯದಿಂದ ಇವೆಲ್ಲ ಸಮಸ್ಯೆಗಳು ಉಲ್ಬಣ ಆಗತ್ತಿದೆ. ಕಬ್ಬು ಬೆಳೆಗಾರರ ಸಮಸ್ಯೆ ಬಂದು ನಾನು ಅವತ್ತು ಇದಕ್ಕೆ ಹೋಗಿದ್ದೆ, ಅವ್ರೇನು ಹೋರಾಟ ನಡೆದ ಆ ಸ್ಥಳಕ್ಕೆ ಹೋಗಿದ್ದೆ ನಾನು. ಐದೈದು ದಿವಸಕ್ಕೆ ನಾನು ಹೋಗಿದ್ದೆ. ಹೋದಾಗ ಅವತ್ತು ನಾನು ಹೇಳಿದೆ, ಅವತ್ತು ನಾನು ಏನು ಹೇಳಿದ್ದು ಅಂತಂದರೆ, ಇವತ್ತು ಯಾವ ಯಾವ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ಏನೇನು ಮಾಡಬೇಕು ರಾಜ್ಯ ಸರ್ಕಾರ ಜವಾಬ್ದಾರಿ, ಅದನ್ನು ಮಾಡದೇ ಇದ್ದರಿಂದ ಇದೆಲ್ಲ ಉಲ್ಬಣ ಆಗ್ತಾಯಿದೆ. ಇದು ಕಬ್ಬಿಂದು ಯಾವಾಗ ಸೀಸನ್ ಚಾಲು ಆಗ್ತದೆ, ನುರ್ಸೋದು ಯಾವಾಗ ಚಾಲು ಆಗ್ತದೆ ಎಲ್ಲ ಗುರ್ತಿರುವಂಥ ಸರ್ಕಾರದ ವ್ಯವಸ್ಥೆಯಲ್ಲಿ ಸಕ್ಕರೆ ಮಂತ್ರಿಗಳು ಎಲ್ಲ ಗುರ್ತಿರುವಂಥದ್ದು. ಹಿಂದೆ ನಾನು ಸಕ್ಕರೆ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಹಿಂದೆ ರೆವಿನ್ಯೂ ಇಲಾಖೆ ಇದ್ದಾಗ ಅದಕ್ಕೆ ಅಡಿಷನಲ್ ಚಾರ್ಜ್ ಕೊಟ್ಟಿದ್ದರು. ಮುಖ್ಯಮಂತ್ರಿ ಇದ್ದಾಗೂ ಕೆಲಸ ಮಾಡಿದ್ದೇನೆ. ಪ್ರತಿ ವರ್ಷ ಇದೆಲ್ಲ ಈ ಕ್ರಷಿಂಗದ್ದು ಚಾಲೂ ಮುಂಚೆಯೇ ರೈತರ ಮುಖಂಡರು ಕರೆಸಿದ್ದೆ, ಆಮೇಲೆ ಮುಂದೆ ಫ್ಯಾಕ್ಟ್ರಿ ಓನರ್ಸು ಕರೆಸಿದ್ದೆ. ಇಬ್ಬರು ಕುಂದಿರಿಸಿ ಮಾತಾಡಿಸಿ ಒಂದು ಕಾನ್ಸೆಸ್ ಆದಂಥ ಒಂದು ದರವನ್ನು ಫಿಕ್ಸ್ ಮಾಡುವಂಥದ್ದು. ಇವರು ಆಗಲೇ ಹೇಳ್ತಾರೆ ಸಿದ್ದರಾಮಯ್ಯನವರು ಮತ್ತು ಮಂತ್ರಿಗಳು ಏನಂದರೆ ಎಲ್ಲ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡೋದು ಅಂತ ಎಫ್ ಆರ್ ಪಿ.
ಆಯ್ತಪ್ಪ, ನಮಗೆ ರಾಜ್ಯ ಸರ್ಕಾರದ ಪಾತ್ರ ಏನೂ ಇಲ್ಲ ನಂಗಂದ್ರೆ. ಇಲ್ಲಿ ಕುಂತು ಸಮಾಧಾನ ಮಾಡಿ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಲ್ಲ, ಮಾಡಲಿಲ್ಲ. ಮಾಡದೇ ಇದ್ದರಿಂದ ಅವರು ರೈತ ಹೋರಾಟಗಾರರು ಎಂಟು ದಿವಸ ಹೋರಾಟ ಆದ ಮೇಲೆ ಅವಾಗ ಎಚ್ಚರಾದರು ಸರ್ಕಾರ. ಅವತ್ತು ವಿಧಾನಸೌಧದಲ್ಲಿ ಬೆಳಗಿನ ಸಾಯಂಕಾಲ ಕೂತು ಮೀಟಿಂಗ್ ಮಾಡಿದರು ಸಿದ್ದರಾಮಯ್ಯ. ಇನ್ನು ಫಸ್ಟ್ ಡೇ ಅವರೇನು ಹೋರಾಟಕ್ಕೆ ಇಳಿದ್ರಲ್ಲ, ಅವತ್ತು ಮಾಡ್ಬೋದಾಗಿತ್ತು, ಸೆಕೆಂಡ್ ಡೇನ ಮಾಡ್ಬೋದಾಗಿತ್ತು. ಮಾಡದೇ ಇದ್ದದಕ್ಕೆ ಇದೆಲ್ಲ ಉಲ್ಬಣ ಆಗಿದ್ದರಿಂದ ಕಾನೂನು ಸುವ್ಯವಸ್ಥೆ ಹದಗೆಡುವಂಥ ಪರಿಸ್ಥಿತಿ ಬಂತು. ಹೀಗಾಗಿ ಅನಿವಾರ್ಯವಾಗಿ ಇವತ್ತು ಒಂದು ದರ ನಿಗದಿ ಮಾಡಿದ್ದಾರೆ. ಅದನ್ನು ಸಹಿತ ಒಂದೇ ದಿವಸದಲ್ಲಿ ಕುಂತು ನಾಲ್ಕೈದು ದಿವಸ ಚರ್ಚೆ ಮಾಡಿದ್ರೆ ಆಗೋದಿಲ್ಲ. ಇನ್ನೂ ಫ್ಯಾಕ್ಟ್ರಿ ಮಾಲಕರು ಅದು ಕಾನ್ಷಿಯಸ್ ಕ್ರಿಯೇಟ್ ಮಾಡಿಲ್ಲ. ಇವತ್ತು ಹೇಳಿದರು ಮೂರು ಸಾವಿರದ ಏಳ್ನೂರು ನೀವು ಕೊಡ್ರಿ, ಮುಂದೆ ನೂರು ಹೆಚ್ಚಿಗೆ ಅದರಲ್ಲಿ ಫಿಫ್ಟಿ ನೀವು ಕೊಡ್ರಿ, ಫಿಫ್ಟಿ ನೀ ನಾವು ಕೊಡ್ತೀವಿ ಸರ್ಕಾರದವ್ರು ಅಂತೇಳಿ. ಅದಕ್ಕೆ ಒಪ್ಕೊಂಡ್ರು ಒಪ್ಕೊಂಡಿಲ್ಲ. ಇನ್ನೂ ಎಲ್ಲ ನೆನಗುದಿ ಬಿದ್ದಿದೆ. ಮತ್ತು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿ ದರ ಇರ್ತದೆ ಅನ್ನೋದು ನಾವು ಒಪ್ಕೊತೀನಿ. ಯಾಕಂದರೆ ಅದು ಈಲ್ಡ್ ಮೇಲೆ ಹೋಗ್ತದೆ, ಎಷ್ಟು ಇಳುವರಿ ಬರ್ತದೆ ಅದ್ರ ಮೇಲೆ. ಕೆಲವು ಲೆವೆನ್ ಪಾಯಿಂಟ್ ಫೈವ್ ಇರ್ತದೆ, ಕೆಲವು ಕಡೆ ಟೆನ್ ಪಾಯಿಂಟ್ ಫೈವ್ ಫೈವ್ ಇರ್ತದೆ, ಕೆಲವು ಕಡೆ ಫೋರ್ಟೀನ್ ಪರ್ಸೆಂಟ್ ಇದೆ, ಅದ್ರ ಮೇಲೆ ಹೋಗ್ತದೆ ಡೆಫಿನೆಟ್ಲಿ. ಆದರೆ ಇದನ್ನೆಲ್ಲ ಯಾವ್ಯಾವ ಜಿಲ್ಲೆಯಲ್ಲಿ ಏನದ ಪರಿಸ್ಥಿತಿ ಅಂತ ತಿಳ್ಕೊಂಡು ಒಂದು ನಿರ್ಧಾರ ಮಾಡ್ಬೋದಾಗಿತ್ತು. ಹರಿಬರಿಯಿಂದ ನಿರ್ಧಾರ ಕೈಕೊಂಡು ಹೇಗಾದರೂ ಮಾಡಿ ಇದೊಂದು ತೆಲ್ಲು ಹೋಗಲಿ ಅನ್ನುವಂಥ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯವರು ಡೈರೆಕ್ಷನ್ ಕೊಟ್ಬಿಟ್ರು. ಆದರೆ ಅದು ಇಂಪ್ಲಿಮೆಂಟ್ ಆಗಬೇಕಲ್ಲ, ಇವತ್ತು ಅದ್ರ ಬಗ್ಗೆ ಒಂದು ಲಿಖಿತವಾದಂಥ ಆರ್ಡರ್ ಆಗಬೇಕಲ್ಲ, ಜೀವ ಆಗ್ಬೇಕಲ್ಲ, ಇನ್ನೂ ಆಗಲಿಲ್ಲ. ಹಾಗಾದ್ರೆ ರೈತ ಇದು ಫ್ಯಾಕ್ಟ್ರಿ ಮಾಲಕರು ಕೊಡದೇ ಇದ್ದರೆ ರೈತರಿಗೆ ವಸೂಲು ಮಾಡಿ ಕೊಡ್ತೀರೋ ಅದ್ರ ಬಗ್ಗೆ ಇನ್ನು ಕ ನಿಮ್ಮ ನಿರ್ಧಾರ. ಮತ್ತು ಕೇಂದ್ರದ ಮೇಲೆ ಎಲ್ಲವನ್ನೂ ಏನಾಗಿದೆ ಸಿದ್ದರಾಮಯ್ಯವ್ರಿಗೆ ತಮಗೆ ತಾವು ಏನು ನಿರ್ವಹಣೆ ಮಾಡಬೇಕು ಕರ್ತವ್ಯ ಅದನ್ನು ನಿರ್ವಹಣೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಎಲ್ಲವನ್ನೂ ಕೇಂದ್ರ ಸರ್ಕಾರಕ್ಕೆ ಶಿಫ್ಟ್ ಮಾಡುವಂಥದ್ದು. ಕೇಂದ್ರ ಸರ್ಕಾರದ ಪಾತ್ರ ಇಲ್ಲ ಅಂತ ನಾನು ಹೇಳುವುದಿಲ್ಲ. ಎಥನಾಲ್ದ ಬಗ್ಗೆ ಇರ್ಬೋದು ಅಥವಾ ಎಮ್ ಎಸ್ ಪಿ ಇನ್ನೂ ಹೆಚ್ಚು ಸಕ್ಕರೆದು ಮಾಡಬೇಕು ಅನ್ನೋದ್ರ ಬಗ್ಗೆ ಇರ್ಬೋದು. ಎಸ್, ಅಲ್ಲಿ ಹೋಗಿ ಒತ್ತಾಯ ಮಾಡೋಣಂತೆ, ಅವ್ರ ಕಡೆಯಿಂದ ಏನು ನೆರವು ತೆಗೆದುಕೊಳ್ಳೋಣ. ಆದರೆ ಎಲ್ಲವನ್ನೂ ಸಹಿತ ಕೇಂದ್ರ ಸರ್ಕಾರಕ್ಕೆ, ಅಂದರೆ ಹಿಂದಿನ ಸರ್ಕಾರ ಹೆಂಗೆ ಮಾಡಿದ್ ನಡ್ಕೊಡ್ರಿ ನೀವು ನೋಡ್ರಲ್ಲ. ನಾ ಹಿಂದೆ ನಾನು ಸುಗರ್ ಮಿನಿಸ್ಟರ್ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ ಯಾವ ರೀತಿ ನಡವಳಿಕೆ ಮಾಡಿದ್ದೀರಿ ನೀವು ಪ್ರೊಸೀಡಿಂಗ್ಸ್ ತೆಗೆದು ನೋಡ್ರಿ. ನಾನೇ ಅವತ್ತು ಎಸ್ ಎ ಬಿ ಕಾನೂನು ಮಾಡಿದೆ ಅವತ್ತು ಆ ಸಂದರ್ಭ ನಾ ಮುಖ್ಯಮಂತ್ರಿ ಇದ್ದಾಗ. ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಅಂತಿರಲ್ಲ, ರಾಜ್ಯ ಸರ್ಕಾರಕ್ಕೆ ದರ ನಿಗದಿ ಮಾಡಲಿಕ್ಕೆ ಕರೆದು ಸಮಾಲೋಚನೆ ಮಾಡಲಿಕ್ಕೆ ಒಂದು ಅಧಿಕಾರ ಬೇಕಂತ ಹೇಳಿ ಒಂದು ಎಸ್ ಎ ಬಿ ಕಾನೂನು ನಾ ಮುಖ್ಯಮಂತ್ರಿ ಇದ್ದಾಗ ಮಾಡಿದ್ದು ಅಂತ ಆ ಕಾನೂನು ತೆಗೆದು ನೋಡ್ರಲ್ಲ ನೀವು. ಹೀಗಾಗಿ ಈ ರೀತಿ ಏನಾಗಿದೆ ಅಂದರೆ ಬೆಂಕಿ ಹತ್ತಿದಾಗ ಬಾವಿ ತೋಡೋದು ಅಂತಾರಲ್ಲ, ಆ ರೀತಿ ಮಾಡ್ಲಿಕ್ಕೆ ಹೊಂಟ್ರು, ಬಾವಿ ತೋಡಕ್ಕೆ ಹೊಂಟ್ರು, ಬೆಂಕಿ ಉಲ್ಬೋಣ ಆಗಿದೆ. ಹೆಂಗಾದ್ರೂ ಮಾಡಿ ಆರಿಸ್ಬೇಕಂತ ಹೇಳಿ ಆರಿಸಕ್ಕೆ ಹೊಂಟಿದ್ದಾರೆ. ಅದು ತಾತ್ಕಾಲಿಕ ಶಮನ, ಪೂರ್ಣ ಪ್ರಮಾಣದ ಶಮನ ಆಗಿಲ್ಲ. ಹೀಗಾಗಿ ತಾತ್ಕಾಲಿಕ ಶಮನ ಮತ್ತು ಲಾಂಗ್ ರನ್ ವಿಚಾರ ಮಾಡ್ಬೇಕು ನೀವು. ಈಗೊಂದೊಂದು ಮೆಕ್ಯಾನಿಸಮ್ ಮಾಡಿರಿ. ಪ್ರತಿ ವರ್ಷ ಇದೇ ಆಗಬಾರ್ದು, ರೈತರು ಹೋಗಿ ಹೋರಾಟ ಇಳಿಬೇಕು, ಆಮೇಲೆ ಸರ್ಕಾರ ಮೀಟಿಂಗ್ ಕರಿಬೇಕು, ಈ ಪ್ರೊಸೆಸ್ ಆಗಬಾರ್ದು. ಇದಕ್ಕೊಂದು ಮೆಕ್ಯಾನಿಕಲ್. ಮತ್ತು ನಿಮ್ಮದು ಶುಗರ್ಗೇನೋ ಒಂದೇನೋ ಇಲಾಖೆ ಇದೆ, ಶುಗರ್ ಶುಗರ್ ಇಲಾಖೆ ಇದೆ, ಸಕ್ಕರೆ ಇಲಾಖೆ, ಅದಕ್ಕೆ ಎಷ್ಟು ಬಜೆಟ್ ಕೊಟ್ಟಿರಿ ನೀವು?
ಎರಡು ಕೋಟಿನೋ ನಾಲ್ಕು ಕೋಟಿ ಬಜೆಟ್ ಕೊಟ್ಟಿರೋ ಅದಕ್ಕೆ ಇಡೀ ಇಲಾಖೆಗೆ. ಅಲ್ಲಿ ಎಷ್ಟು ಸಿಬ್ಬಂದಿ ಇದಾರೆ? ಅಲ್ಲಿ ರೈತರು ಹೇಳ್ತಿದ್ರು, ಅಲ್ಲಿ ಒಂದು ಎಂಟತ್ತು ಸಿಬ್ಬಂದಿ ಇಲ್ಲ ಅಲ್ಲಿ. ಅವು ಅಷ್ಟು ಎಂಟತ್ತು ಸಿಬ್ಬಂದಿ ಇಟ್ಕೊಂಡು ಇಡೀ ಇಲಾಖೆ ಹೆಂಗೆ ನಿರ್ವಹಣೆ ಮಾಡ್ತೀರಿ? ಕೇನ್ ಕಮಿಷನರ್ ಅಂತ ಇದ್ದಾರೆ ಇಲ್ಲಿ, ಅವ್ರು ಏನು ಕೆಲಸ ಮಾಡ್ತಾರೆ ಕೇನ್ ಕಮಿಷನರು? ಹೀಗಾಗಿ ಇರುವಂಥ ಇನ್ಫ್ರಾಸ್ಟ್ರಕ್ಚರು ಇಲ್ಲ. ಆ ರೀತಿಯಾದಂಥ ಒಂದು ಇಲಾಖೆ ಇಟ್ಟುಕೊಂಡು ನೀವೇನು ಕೆಲಸ? ಈಗ ಇಳುವರಿ ಇಳುವರಿ ಚೆಕ್ ಮಾಡೋರು ಯಾರು? ಆ ಫ್ಯಾಕ್ಟ್ರಿ ಮಾಲಕರು. ಅವ ಅವರೇನೋ ಒಂದು ಮೆಕ್ಯಾನಿಸಮ್ ಐತಿ, ಅದರ ಮೇಲೆ ಇಳುವರಿ ಫಿಕ್ಸ್ ಆಗ್ತದೆ. ಹಾಗಾಗಿ ಸರ್ಕಾರದ ಇಂಟರ್ವೆನ್ ಇಲ್ಲ ಅದಕ್ಕೆ. ಸರ್ಕಾರದ ಒಂದು ಏಜೆನ್ಸಿ ಯಾವ್ದಾದ್ರು ಫಿಕ್ಸ್ ಮಾಡಬೇಕಲ್ಲ, ಯಾಕೆ ಮಾಡಲಿಲ್ಲ? ಅಳತೆ ಅಳತೆ ಬಗ್ಗೆ, ಕಬ್ಬಿನ ಅಳತೆ ಎಷ್ಟು ಮಾಡ್ತಾರೆ ಏನಂತಾರೆ ಅದ್ರ ಬಗ್ಗೆ ಕ್ವಶನ್ ಇದೆ. ಅದ್ರ ಬಗ್ಗೆ ಈಗ ಇತ್ತೀಚೆಗೆ ಒಂದು ಮಾಡಿದ್ದಾರೆ ಕಂಪ್ಯೂಟರ್ ವ್ಯವಸ್ಥೆ, ಆದರೆ ಅದನ್ನು ಈ ಮೊದಲೇ ಯಾಕೆ ಮಾಡಲಿಲ್ಲ? ಹೀಗಾಗಿ ಭಾಳಷ್ಟು ಗೊಂದಲ ಇರುವಂಥದ್ದು ಇಲಾಖೆ, ಅದನ್ನು ಸರಿಯಾಗಿ ನಿರ್ವಹಣೆ ಮಾಡದೇ ಇರುವಂಥ ಪರಿಸ್ಥಿತಿ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಆಗಿದೆ. ಅದರಿಂದ ರೈತರಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ರೈತರು ಬೀದಿಗೆ ಬೀಳುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕಾಗಿ ಇದಕ್ಕೆ ಅಧ್ಯಯನ ಮಾಡಿಕೊಂಡು ಸರಿಯಾದಂಥ ನಿರ್ಧಾರ ಮತ್ತು ನಮ್ಮ ರೈತರಿಗೆ ಯೋಗ್ಯವಾದಂಥ ದರ ಸಿಗುವಂಥ ರೀತಿಯಲ್ಲಿ ಪ್ರಯತ್ನ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ರಾಜ್ಯ ಸರ್ಕಾರಕ್ಕೆ ಮಾಡ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.